Hi hello ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ RCB versus GT ಮ್ಯಾಚಿನ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಮತ್ತೆ ಈ ಮ್ಯಾಚು RCB home ground ಅಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಮತ್ತೆ ಟಿಕೆಟ್ಗಳು ಕೂಡ ಸೋಲ್ಡ್ ಔಟ್ ಕೂಡ ಆಗಿದ್ದಾವೆ. ಮತ್ತೆ ಹೈ ಪ್ರೈಸ್ ಆಗಿದ್ದು ಅಂತ ಹೇಳ್ಬೋದು. ಆದ್ರಿಂದ ಎಲ್ಲ ಟಿಕೆಟ್ಗಳು ಕೂಡ ಸೋಲ್ಡ್ ಔಟ್ ಕೂಡ ಆಗಿದ್ದಾವೆ. ಮತ್ತೆ ರೀಸೆಂಟ್ ಕಡೆ ನೋಡಿದ್ರೆ ಹೆಡ್ ಟು ಹೆಡ್ ಅಲ್ಲಿ 3 ಮ್ಯಾಚು RCB ಅವ್ರು ಗೆದ್ದಿದ್ದಾರೆ, 2 ಮ್ಯಾಚು GT ಅವ್ರು ಗೆದ್ದಿದ್ದಾರೆ. ಮತ್ತೆ ರೀಸೆಂಟ್ ಅಲ್ಲಿ ನೋಡೋದಾದ್ರೆ 2 ಮ್ಯಾಚ್ನ RCB ಅವ್ರು ಗೆದ್ದಿದ್ರೆ, ಎಲ್ಲ ಒಂದು ಮ್ಯಾಚ್ನ GT ಅವ್ರು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಪಾಯಿಂಟ್ಸ್ ಟೇಬಲ್ ಅನ್ನು ಕೂಡ RCB ಅವರು ಫಸ್ಟ್ ಪ್ಲೇಸ್ನಲ್ಲಿ ಇದ್ರೆ 2 ಮ್ಯಾಚ್ನ ಗೆದ್ದು 4 ಪಾಯಿಂಟ್ಸ್ನಲ್ಲಿ RCB ಅವರು ಟಾಪ್ನಲ್ಲಿದ್ದಾರೆ. ಇನ್ನು GT ಅವರು 1 ಮ್ಯಾಚ್ ಗೆದ್ದು 2 ಪಾಯಿಂಟ್ಸ್ ತಗೊಂಡು 4ನೇ ಪ್ಲೇಸ್ನಲ್ಲಿದ್ದಾರೆ ಅಂತ ಹೇಳ್ಬೋದು GT ಅವರು. ಮತ್ತು ಈ ಮ್ಯಾಚ್ನಲ್ಲಿ ಮಳೆ ಬರುವಂಥ ಚಾನ್ಸಸ್ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಯಾವುದೇ ಥರ ಮಳೆ ಕೂಡ ಆಗೋದಿಲ್ಲ. ಮತ್ತು ಡ್ರಾಗೂ ಕೂಡ ಇಲ್ಲಿ ಅವಕಾಶ ಕೂಡ ಇರೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಈ ಮ್ಯಾಚ್ನಲ್ಲಿ ಡ್ಯೂ ಕೂಡ ಬರುವಂಥ ಚಾನ್ಸಸ್ ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ಆದ್ದರಿಂದ ಸೆಕೆಂಡ್ ಬ್ಯಾಟಿಂಗು ಕೂಡ ಎರಡು ಟೀಮ್ಗಳು ಕೂಡ ಎರಡು ಚಾನ್ಸಸ್ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಟಾಸು ಕ್ರೂಷಿಯಲ್ ಕೂಡ ಆಗ್ತಾ ಹೋಗುತ್ತೆ. ಯಾಕಪ್ಪ ಅಂದರೆ ಇಲ್ಲಿ ಟಾಸು ಫಸ್ಟ್ ಯಾರು ಬೌಲಿಂಗ್ ತಾಳ್ತಾರೋ ಅವರು ಮ್ಯಾಚ್ನ ಗೆಲ್ಲುವಂಥ ಚಾನ್ಸಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಟಾಸು ಕ್ರೂಷಿಯಲ್ ಆಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಟಾಸ್ ಗೆದ್ದರೆ ಮ್ಯಾಚ್ನ ಗೆಲ್ಲುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ಇಲ್ಲಿ ಪೇಸರ್ಗಳು 60% ವಿಕೆಟ್ನ ತಗೊಂಡ್ರೆ ಇನ್ನು 40% ಸ್ಪಿನ್ನರ್ಸ್ಗೆ ಇಲ್ಲಿ ವಿಕೆಟ್ ತಗೊಳ್ಳುವಂಥ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ವಿಕೆಟ್ ಕೂಡ ಪೇಸರ್ಗಳಿಗೆ ಜಾಸ್ತಿ ಕೂಡ ಅನುಕೂಲ ಕೂಡ ಮಾಡಿಕೊಡುತ್ತೆ. ಮತ್ತು ಇಲ್ಲಿ GT ಕಡೆ ನೋಡಿದ್ರೆ GTಯಲ್ಲಿ ಸಾಯಿ ಸುದರ್ಶನ್ ಅವರು ಇಂಜುರಿ ಕಾರಣದಿಂದ ಈ ಮ್ಯಾಚ್ ಆಡೋದಿಲ್ಲ ಅಂತಲೇ ಹೇಳ್ಬೋದು. ಆದ್ರಿಂದ 137 ರನ್ಗಳನ್ನ ಗಳಿಸಿರುವಂತಹ ಸಾಯಿ ಸುದರ್ಶನ್ ಅವರು ಈ ಮ್ಯಾಚ್ನಲ್ಲಿ ಲಭ್ಯ ಕೂಡ ಇರೋದಿಲ್ಲ. ಇನ್ನು ಫಿಲಿಪ್ಸ್ ಅವರು ಆಡುವಂಥ ಚಾನ್ಸಸ್ ಕೂಡ ಇದೆ ಅಂತಲೇ ಹೇಳ್ಬೋದು. ಆದ್ರಿಂದ ಇಲ್ಲಿ ಫಿಲಿಪ್ಸ್ ಅವರು ಬಂದರೆ ಬೌಲಿಂಗು ಮತ್ತು ಬ್ಯಾಟಿಂಗು ಫೀಲ್ಡಿಂಗ್ ಮೂರು ಕೂಡ ಇಂಪ್ರೂವ್ ಆಗುವಂಥ ಚಾನ್ಸಸ್ ಕೂಡ ಇದೆ. ಇನ್ನು RCB ಅವರು ಸೇಮ್ 11 ಕೂಡ ಇಲ್ಲಿ ಈ ಮ್ಯಾಚ್ನಲ್ಲೂ ಕೂಡ RCB ಅವರು ಸೇಮ್ 11 ಕೂಡ ಆಡಿಸ್ತಾರೆ. ಇನ್ನು RCB ಕಡೆ ನೋಡಿದರೆ RCB ಬ್ಯಾಟರ್ಸ್ಗೆ ಯಾರೆಲ್ಲ ಇಲ್ಲಿ ಕಾಟ ಕೊಡ್ಬೋದು ಅಂತ ನೋಡಿದ್ರೆ ಇನ್ನು ಪಟಿದಾರ್ಗೆ ಸಾಯಿ ಕಿಶೋರ್ ಮತ್ತು ರಶೀದ್ ಖಾನ್ ಇಲ್ಲಿ ಕಾಟ ಕೊಡುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ಇಲ್ಲಿ ಸಾಲ್ಟ್ ಅವ್ರಿಗೆ ನೋಡಿದರೆ ಸಿರಾಜ್ ಅವರು ಮತ್ತು ರಬಾಡ ಅವರು ಕಾಟ ಕೊಡುವಂಥ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು ವಿರಾಟ್ ಕೊಹ್ಲಿ ಅವರು ಕೂಡ ಇಲ್ಲಿ ಸಿರಾಜ್ ಅವರು ಮತ್ತು ರಬಾಡ ಅವರು ವಿಕೆಟ್ ತೆಗೆಯುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ರಬಾಡ ಅವರು ಕೂಡ ವಿರಾಟ್ ಕೊಹ್ಲಿ ಅವರು ಜಾಸ್ತಿ ವಿಕೆಟ್ ಕೂಡ ತೆಗೆದಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಲಿವಿಂಗ್ಸ್ಟೋನ್ ಕಡೆ ನೋಡಿದ್ರೆ ಲಿವಿಂಗ್ಸ್ಟೋನ್ ಅವರಿಗೆ ರಶೀದ್ ಖಾನ್ ಮತ್ತು ಸಾಯಿ ಕಿಶೋರ್ ಅವರು ಕಾಟ ಕೊಡುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ಸ್ಪಿನ್ನರ್ಸ್ನ ಇಲ್ಲಿ ಲಿವಿಂಗ್ಸ್ಟೋನ್ ಬರ್ತಿದ್ದಂಗೆ ಕೂಡ ಇಂಟ್ರೊಡ್ಯೂಸ್ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ದೇವದತ್ ಪಡಿಕ್ಕಲ್ ಅವರಿಗೆ ಪ್ರಸಿದ್ಧ ಕೃಷ್ಣ ಅವರು ಬೌಲಿಂಗ್ ಮಾಡುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ಅವರು ದೇವದತ್ ಪಡಿಕ್ಕಲ್ ಅವರಿಗೆ ಪ್ರಸಿದ್ಧ ಕೃಷ್ಣ ಅವರು ಬೌಲಿಂಗ್ ಮಾಡುವಂಥ ಎಕ್ಸ್ಪೀರಿಯನ್ಸ್ ಕೂಡ ಇರೋದ್ರಿಂದ ಅವರಿಗೆ ಕೂಡ ಯಾವ ಥರ ಆಡ್ತಾರೆ ಅಂತ ಕೂಡ ನೋಡ್ಕೊಂಡು ಆಡಬೇಕು ಅಂತಲೇ ಹೇಳ್ಬೋದು. ಮತ್ತು ಟೀಮ್ ಡೇವಿಡ್ಗೆ ಇಶಾಂತ್ ಶರ್ಮಾ ಅವರು ಬೌಲಿಂಗ್ ಮಾಡುವಂಥ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು ಅವ್ರಿಗೆ ಯಾವ ಥರ ಬ್ಯಾಟಿಂಗ್ ಮಾಡ್ತಾರೆ ಅಂತ ಕಾದು ನೋಡೋಕ್ಕಾಗಿದೆ ಅಂತ ಹೇಳ್ಬೋದು. ಮತ್ತು ಈ ಬೌಲರ್ಗಳ ಮೇಲೆ ಯಾವ ಥರ ಬೌಲಿಂಗ್ ಮಾಡ್ತಾರೆ ಅಂತ ಕಾದು ನೋಡೋಕ್ಕಾಗಿದೆ ಅಂತ ಹೇಳ್ಬೋದು. ಮತ್ತು ಇಷ್ಟು ಜನ ಬೌಲರ್ಗಳು ಕೂಡ ಎಕ್ಸ್ಪೀರಿಯನ್ಸ್ ಕೂಡ ಇರೋದ್ರಿಂದ ಯಾವ ಚೆನ್ನಾಗಿ ಬೌಲಿಂಗ್ ಮಾಡುವಂಥ ಚಾನ್ಸಸ್ ಕೂಡ ಇದೆ.
ಮತ್ತು GT ಕಡೆ ಬ್ಯಾಟರ್ಸ್ಗಳು ಯಾರೆಲ್ಲ ಕಾಟ ಕೊಡ್ಬೋದು ಅಂತ ನೋಡಿದರೆ, ಗಿಲ್ ಅವರು RCB ಮೇಲೆ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಗಿಲ್ ಅವರಿಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಕೂಡ ಹೊಂದ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಕೂಡ ಅವರು ರನ್ಸ್ ಕೂಡ ಕಲೆ ಕೂಡ ಹಾಕಿದ್ದಾರೆ. ಮತ್ತು ಅವರಿಗೆ ಹೇಜಲ್ವುಡ್ ಅವರು ಬೌಲಿಂಗ್ ಮಾಡಿದ್ರೆ ವಿಕೆಟ್ಸ್ ಪಡೆಯುವಂಥ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು ಹೇಜಲ್ವುಡ್ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಒಕ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಮತ್ತು ಬಟ್ಲರ್ ಅವರು ಕೂಡ ಇಲ್ಲಿ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಎರಡು ಮ್ಯಾಚಲ್ಲಿ ಕೂಡ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡ್ತಿದ್ದಾರೆ. ಆದ್ರಿಂದ ಇಲ್ಲಿ ಸ್ವಿಂಗ್ ಮಾಡುವಂಥ ಬೌಲರ್ಗಳು ಇವರಿಗೆ ಕಾಟ ಕೂಡ ಕೊಡಬಹುದು. ಆದ್ರಿಂದ ಇಲ್ಲಿ ಭುವನೇಶ್ವರ್ ಕುಮಾರ್ ಅವರು ಇಲ್ಲಿ ಕ್ರೂಷಿಯಲ್ ಕೂಡ ಆಗ್ತಾರೆ ಅಂತ ಹೇಳ್ಬೋದು. ಇನ್ನು ಸಾಯಿ ಸುದರ್ಶನ್ ಅವರು ಇಲ್ಲದರ ಕಾರಣ ಬಟ್ಲರ್ ಅವರು ಓಪನಿಂಗ್ ಕೂಡ ಮಾಡುವಂಥ ಚಾನ್ಸಸ್ ಕೂಡ ಇರೋದ್ರಿಂದ ಭುವನೇಶ್ವರ್ ಕುಮಾರ್ ಅವರು ಅವ್ರ ವಿಕೆಟ್ನ ಪಡ್ಕೊಳ್ಳುವಂಥ ಚಾನ್ಸಸ್ ಕೂಡ ಇದೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ, ಇನ್ನು ಶೆರ್ಫೇನ್ ರುದರ್ಫೋರ್ಡ್ ಅವ್ರಿಗೆ ಸುಯಶ್ ಶರ್ಮಾ ಅವರು ಯಾವ ಥರ ಬೌಲಿಂಗ್ ಮಾಡ್ತಾರೆ ಅಂತ ಕೂಡ ಕಾದು ನೋಡೋಕಾಗಿದೆ. ಮತ್ತು ಫಿಲಿಪ್ಸ್ ಅವ್ರಿಗೆ ಕೃಣಾಲ್ ಪಾಂಡ್ಯ ಅವರು ಯಾವ ಥರ ಬೌಲಿಂಗ್ ಮಾಡ್ತಾರೆ ಅಂತ ನೋಡಬೇಕು. ಮತ್ತು ರಾಹುಲ್ ತೆವಾಟಿಯಾ ಅವರಿಗೆ ಯಶ್ ದಯಾಳ್ ಅವರು ಬೌಲಿಂಗ್ ಯಾವ ಥರ ಮಾಡ್ತಾರೆ ಅಂತ ನೋಡಬೇಕಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಶಾರುಖ್ ಖಾನ್ ಅವ್ರಿಗೆ ಲಿವಿಂಗ್ಸ್ಟೋನ್ ಅವರು ಕೂಡ ಇಲ್ಲಿ ಮುಖ್ಯ ಪಾತ್ರ ಕೂಡ ವಹಿಸ್ತಾರೆ ಅಂತ ಹೇಳ್ಬೋದು. ಮತ್ತು ನಮ್ಮ ಕಡೆ ಬೌಲಿಂಗ್ ಲೈನಪ್ ಕೂಡ ಚೆನ್ನಾಗಿರೋದ್ರಿಂದ ಇಲ್ಲಿ ಅವ್ರ ಕಡೆ ಗಿಲ್ ಅವರು ಮತ್ತು ಬಟ್ಲರ್ ಅವ್ರನ್ನ ಕಟ್ ಹಾಕ್ಲೇಬೇಕು ಅಂತ ಹೇಳ್ಬೋದು. ಮತ್ತು ಇಲ್ಲಿ ಅವರಿಬ್ಬರು ನಾವು ಇಲ್ಲಿ ಬೇಗ ವಿಕೆಟ್ಸ್ನ ತೆಗೆದ್ರೆ GT ಕಡೆ ಬ್ಯಾಟರ್ಸ್ ಕೂಡ ಕಡಿಮೆ ಇರೋದ್ರಿಂದ ಬೇಗ ವಿನ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಅವ್ರನ್ನ ಕಡಿಮೆ ರನ್ಗಳು ಕೂಡ ಔಟ್ ಕೂಡ ಮಾಡ್ಬೋದು. ಮತ್ತು ಇದು RCB ಮತ್ತು GT match ಅಂತ ಹೇಳ್ಬೋದು. ಮತ್ತು ಇಲ್ಲಿ ಟಾಸ್ ಯಾರು ಗೆಲ್ತಾರೋ ಅವ್ರದ್ದು ಮ್ಯಾಚು ವಿನ್ ಆಗುವಂಥ ಚಾನ್ಸಸ್ ಕೂಡ ಇದೆ. ಮತ್ತು GT ಕಡೆ ವೀಕ್ನೆಸ್ ಅಂತ ನೋಡೋದಾದ್ರೆ, GTಲಿ ಬೌಲಿಂಗ್ ಕೂಡ ಚೆನ್ನಾಗಿರೋದ್ರಿಂದ ಬ್ಯಾಟಿಂಗಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಗ್ಲೆನ್ ಫಿಲಿಪ್ಸ್ ಅವರು ಬಂದರೆ ಇಲ್ಲಿ ಅವ್ರಿಗೆ ಅಡ್ವಾಂಟೇಜ್ ಕೂಡ ಆಗ್ತಾ ಹೋಗುತ್ತೆ. ಆದ್ದರಿಂದ ಈ ಮ್ಯಾಚ್ನಲ್ಲಿ ನೋಡಿದರೆ GT ಕಡೆ ಗಿಲ್ ಅವರು ಮತ್ತು ಬಟ್ಲರ್ ಅವರು ಮತ್ತು ಫಿಲಿಪ್ಸ್ ಅವರು ಯಾವ ಥರ ರನ್ ಗಳಿಸ್ತಾರೆ.